ಅಲ್ಲ ಕಲೆ, ಐಕ್ಳುಗಳನ್ನ ಕಳ್ಸೇ ಬಿಟ್ಟಿದ್ಯಲ್ಲ.
ಅಯ್ಯೋ ಇರಿ ಇರಿ ಅಂತ ಹೊಸಿ ಹಿಂಸೆ ಮಣ್ಣಿಲ್ಲ. ಅವ್ರ ಮಾದೇವಪ್ಪರು ಫೋನ್ ಮಾಡ್ಬಿಟ್ಟು ತಾವೇ ಓದಕನ್ ಮರೆ, ಇಲ್ಲೆಲ್ಲ ಆಟ ಆಡಕ್ಕೆ ಐಕ್ಳು ಮಕ್ಳು ಇಲ್ವಲ್ಲ. ಯಾಕ ಕಣೆ, ಅದೇನೋ ಲೈಟಿಂಗ್ಸ್ ನೋಡಕ್ ಕರ್ಕೊ ಹೋಯ್ತೀನಿ ಅನ್ನಂತೆ ಮಾದೇವ. ಹೋಯ್ತೇವಿ, ನೀವು ಬರೋಕಿಲ್ವ, ಅಲ್ಲೇ ಉಳ್ಕೊಂಡಿದ್ದೀರಲ್ಲ ಅಂತ ಅಂದವನೇ ತಮಾಸೆಗೆ. ಅದಕ್ಕೆ ನಾವು ಬರ್ತೀವಿ ಅನ್ಕೊಂಡು ರಾತ್ರಿ ಫೋನ್ ಮಾಡಿದ್ರೇನೋ, ಬಂದು ಕರ್ಕೊ ಹೋದವತಾರೆ.
ಇರಕ್ಕಾಯ್ತಿತ್ತಿಲ್ವ ನಾನು ಬರೋ ಗಂಟನಾರೇ ಒಂಟೆ ಹೋಗೋದಲ್ಲ.
ಹಂಗುವೆ ಎಲ್ಗೋಯ್ತ ಅಜ್ಜಿ, ಅಯ್ಯೋ ಎಲ್ಗೋಯ್ತು ಅನ್ಕೊಂಡು ಹುಡ್ಕಾಡ್ದ. ಅಂಗಡಿ ತಗೋ ಕಳ್ಸಿದ್ನಲ್ಲ ಮಾದೇವನ, ಕೂಟ್ರಲ್ಲಿ ಬಂದಿದ್ದ. ಅಲ್ಲಿ ಎಲ್ಲೂ ಕಾಣೆ ಅಂತಲ್ಲ ನೀವು.
ನಾನು ಹೊಲ್ತಕ್ಕೆ ಹೋಗಿದ್ದೆ ಕಲೆ, ಹೊಲ್ತಕ್ಕೆ ಹೋಗಿದ್ದೆ. ಅಲ್ಲಿ ನೋಡೋದ ಹೊಲವ ಒಂದು ಹುಳ ಉಳಿಸ್ಬಿಟ್ಟು ಬಿಟ್ಬಿಡೋದ. ಆತಾಗೇನು ಕಾಂಗ್ರೆಸ್ ಎಲ್ಲ ಏನು ಬೆಳ್ಕೊಂಡು ಕುಂತದೆ ಹೊಲ್ದಲ್ಲೆಲ್ಲವ. ಅದಕ್ಕೆ ಒಂದು ಹುಳ ಉಳಿಸ್ಬಿಟ್ಟು ಬಿಟ್ಬಿಡೋದ ಟ್ಯಾಕ್ಟ್ರಿ ಹೊಡ್ಸ್ಬಿಟ್ಟು ಅಂತ ಅವ್ನಿಗೆ ಸೇಕ್ರನ್ಗೆ ಹೇಳಿದೆ, ಟ್ಯಾಕ್ಟ್ರಿ ಹೊಡಿ ಅಂದ್ಬಿಟ್ಟು. ಉತ್ಕೊಡ್ತೀನಿ ಕಣಯ್ಯ ಅಂತ ಅಂದಿದ್ನ. ಬಡ್ಡಿ ಕೈಗೆ ಸಿಗೋಲ್ಲ. ನೆನ್ನೆಯಿಂದ ಹೋಗಿ ಅಷ್ಟೊತ್ತಿಗೆ ಹೊಡೆದು ಬಿಡ್ತೀನಿ. ಬಯ್ಯ ಟೈಮಿಂಗ್ಸ್ ನೋಡ್ಕೊಳ್ಳಿ, ಅದು ಎಷ್ಟೊತ್ತು ಅಂತ ಗೊತ್ತಾಯ್ತದೆ ಬಯ್ಯ ಹೊಲ್ತಕ್ಕೆ ಅಂದಿದ್ನ. ಅದಕ್ಕೆ ಎದ್ದು ಹೋದ್ರೆ ಬಡಿಯದ ಬಂದೇ ಇಲ್ಲ. ಅಯ್ಯೋ ಬಂದಂಗಾಯ್ತು ಅನ್ಕೊಂಡು ಇಷ್ಟ ಕಾಂಟಿದ್ಬಿಟ್ಟು ಬಂದೆ.
ಅಯ್ಯೋ ಅವ್ನು ಉಳಕಿಲ್ಲ ಕತೆ. ಸಾಂಸಕ್ರನ್ನ ಇದನ್ಗೆ ಹೇಳಿ, ಅವ್ನು ಉತ್ಕೊಡ್ತಾನೆ. ನಾನು ಹೇಳಿ ನೀವು ಅವತ್ತೇ ಸಾಂಸಕ್ರ ಇದನ್ಗೂ ಹೇಳ್ಬಿಟ್ಟು ಒಡ್ಸಿ ಅಂದ್ಬಿಟ್ಟು.
ಯಾ ಬಡ್ಡಿದು ಎಲ್ಲಕ್ಕಿಂತ ಹೆಚ್ಚು ಸುಮ್ಕಿರೋ ಬಡ್ಡಿ ತಾವು ಬರಾಕಿ ಎಲ್ಲ ಕಣೋ, ಏನು ಮಾಡಿಯೇ ಅಯ್ಯೋ.
ಅಯ್ಯೋ ನಾನೇ ಹೇಳ್ತೀನಿ ಬಿಡು ಸೋಮಶೇಖರ ಇದನ್ಗೆ. ನೆನೆ ದಿವಸ ಹಂಗಂದೆ, ಆಯ್ತು ಕಣಮ್ಮ ಬಂದು ಉತ್ಕೊಡ್ತೀನಿ ಅಂತ ಅಂದಿದೆ. ನೀವು ಹಂಗನ್ನಕತ್ತಿತ್ತಿಲ್ಲ ಒಂದು ಮಾತಾ.
ನೋಡ ಸುಮ್ಕಿರು, ಹೋಗ್ಬಿಟ್ಟು ಬರ್ತೀನಿ ಅವ್ರ ಮನೆ ತಕ್ಕೆ. ಉತ್ಕೊಡಪ್ಪ ಒಂಚೂರು ಅಂತ ಕೇಳ್ಕೊ ಬರೋಣ. ಇದ್ದನ ಕಣೆ ಈಗ ಕಾಣಲ್ಲ.
ಅಯ್ಯೋ ಮನೆ ತವೆ ಕತೆ ಹೋಗಿ ಗಾಡಿ ನಿಂತದೆ ಕತೆ, ಹೋಗ್ಬಿಟ್ಟು ಒಂದು ಹುಳ ಉತ್ಕೊಡಪ್ಪ ಅಂದ್ಬಿಟ್ಟು ಹಂಗನ್ಬಿಟ್ಟು ಬರೋಗಿ.
ಸರಿ ತಾಡು, ಹೋಗ್ಬಿಟ್ಟು ಬರ್ತೀನಿ ಮತ್ತೆ.
ಹೊಸ ಊಟನಾರು ಮಾಡ್ಕೊಂಡು ಹೋಗಿವ್ರಿ.
ಏ ಬೇಡ ಬೇಡ, ಊಟ ಗೀಟ ಏನು ಬೇಡ ಕತೆ, ಬರ್ತೀನಿ ತಾಡಿಲಿ.
ಬರೋಗಿ ಮತ್ತೆ.
ಐಕ್ಳು ತಿಂಡಿ ಗಿಂಡಿ ಕೊಟ್ಟು ಕಳ್ಸುವೆ ಹೊಸಿಯೇ.
ಹ್ಞೂ ಕೊಟ್ಟು ಕಳಿಸ್ತೆ. ಇನ್ಯಾರು ತಿನ್ನಕ್ಕಿಲ್ಲಿ? ನೀವು ಯಾರು ತಿನ್ನಕ್ಕಿಲ್ಲ, ನಾನು ತಿನ್ನಕ್ಕಿಲ್ಲ. ಅದಕ್ಕೆ ಇನ್ನು ಒಂದೊಂದು ಹತ್ತು ತಿಪ್ಪಿ ಬತ್ತಿ ಇದ್ದು ಚಕ್ಲಿಗಳು ಒಂದೊಂದು ಹತ್ತು ಹಾಕ್ಬಿಟ್ಟು ಸಸಿ ಮುಡ್ಗಿನಿ ಹಂಗು ನೀವು ತಿನ್ಗಿಂದಿರೇನೋ ಅಂದ್ಬಿಟ್ಟು.
ಏನು ಚಕ್ಲಿ ಕುಲ ಮಾಡಿದೀಯಾ, ಏನು ಕಲ್ನಾಗ ಮಾಡಿ ಮಡಗಿದೀಯೇ, ಯಾರು ತಿನ್ನಕದದು? ಕೊಟ್ಟು ಕಳ್ಸ್ಬಿಡುವೆ ತಗೆ.
ಅಯ್ಯೋ ಅಷ್ಟ್ ಚೆನ್ನಾಗವೆ ಇದೇನು ಹಿಂಗಂದಿರಿ, ಚಕ್ಲಿಗಳು ಚೆನ್ನಾಗವೆ ಅಂದ್ಬಿಟ್ಟು ಚೆನ್ನಾಗ, ಅಯ್ಯೋ ಎಷ್ಟು ಚೆನ್ನಾಗವೆ ಎಷ್ಟು ಚೆನ್ನಾಗವೆ ಅಂತಿತ್ತು.
ಓ ನಿಮ್ಗಾರ ಅಲ್ಲವೇ, ನಿಮಗೆ ಬೇಕಾದಾಗ ಅದ ಹೆಂಗೆ ಬೇಕಾಗ ಮಾಡ್ಕತ್ತೀರಿ, ನನ್ಗೆ ಅದ ತಿನ್ನಕ್ಕೆ.
ಸರಿ ಬಿಡಿ, ನೀವೇ ಆಗಾಕ ಕರ್ಂಗ್ ಹೋಗಂಗ್ ಮಾಡಿವಿ, ನಿನ್ ಹೆಂಗ್ ಮಾಡಾರು?
ಸರಿ ತಡೀಲಿ, ಅವ ಇದನ್ನ ತಗೊಂಡು ನೋಡ್ಕೋತೀನಿ, ಸೋಮಶೇಖರನ ಇದನ್ನ ಕೇಳ್ಬಿಟ್ಟು ಒಂಚೂರು ಅಲ್ಲನಾರು ಉಳ್ಸಕ್ಕಾಯ್ತದೆ.
ಹ್ಞೂ ಹೇಳ್ಬಿಟ್ಟು ಬರೋಗಿ ಮತ್ತೆ. ಜಯಕ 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 ಚೆನ್ನಕ ಬಕ ಬವಳಿಕೆ. ಅಕ್ಕ ವಿಷಯ ಗೊತ್ತಿಲ್ವಾ? ಏನ್ ಚೆನ್ನಕ, ಏನು ಗಾಬರಿ ಆಗಿದ್ದಿಲ್ಲ ಯಾಕೆ, ಏನಾಯ್ತು? ಅಯ್ಯೋ ನಿಮ್ ಗೋವಿಂದಣ್ಣ ಮನೆಯಿಂದ ಕೂರ್ಸ್ಬಿಟ್ರಂತೆ ಕನಕ. ಅದೇನೋ ಕಡೆ ಮದ್ವೆಗೂ ಮದ್ವೆಗೂ ಅಂತಿದ್ರಂತೆ. ಅದಕ್ಕೆ ಮಣ್ಣು ನಾನು ಆಯ್ಕಿಲ್ಲ ನಾನು. ಅದೇನೋ ಇನ್ನೊಬ್ಬನಿಗೆ ಅಂತೆ, ಮೊದಲು ಮದುವೆ ಆಗಿರಲ್ಲ ಆಗಲ್ಲ ಅವನ್ಗಲ್ವಂತೆ. ತಾಳಿ ಕಿತ್ತಾಕ್ಬಿಟ್ಟು ಮೈಸೂರ ಹುಡುಗ ಅದೇನೋ ಮೈಸೂರಿಂದ ಕರೆಸ್ತೀವಿ, ಅವ್ನಿಗೆ ಮದುವೆ ಆಗು ಅಂತಿದ್ರಂತೆ. ಆಯ್ಕಿಲ್ಲ ಅದಕ್ಕೆ ಮನೆಯಿಂದ ಆಚೆ ಕೋರ್ಸ್ಬಿಟ್ರು ಅಂದ್ಬಿಟ್ಟು ಹೊತ್ಕೊಂಡು ಹೊತ್ಕೊಂಡು ಕೆರೆ ದಿಕ್ಕು ಹೋಯ್ತಿತ್ತು ಅಕ್ಕ. ಕೆರೆಗೆರೆ ಬಿದ್ಬಿಟ್ಟದು ಅಂದ್ಬಿಟ್ಟು ನಾನು ಕರ್ಕ ಬಂದು ನಮ್ಮ ಮನೆ ತಕೊಂಡ್ತೀನಿ. ಏನಕ್ಕ ಏನು ಹೇಳ್ತೀವಿ ನೀನು? ಅಯ್ಯೋ ಕನಕ, ನಾನು ಅದು ನಾನು ನೋಡಂಗಿಲ್ಲ, ತಿಪ್ಪಗೆ ಕಸಾಕಕ್ಕೆ ಅಂತ ಹೋದ್ನ. ಇದೇ ನಿಂಗೆ ನೋವೇನಂಗೆ ಹೋಯ್ತಾವಳಲ್ಲ ಅಂದ್ಬಿಟ್ಟು ಹಂಗೂ ಮಾತಾಡ್ಸಿತ್ತಿಲ್ಲ. ಅದೇ ಹೇಳಂದಲ್ಲ ಅವತ್ತು ಪೊಲೀಸ್ ಕಬಿಟ್ಟಿದ್ಲು, ಪೊಲೀಸ್ ಕಂಡಿದ್ಕೆ ಅವ್ರ ಅಜ್ಜಿ ಜಗಳಕ್ಕೆ ಬಂದಿದ್ಲು ಅಂತ. ಅದಕ್ಕೆ ನಾನು ಮಾತಾಡಿತಿಲ್ಲ. ಹಂಗೂ ಯಾಕೋ ಅನುಮಾನ ಬತ್ತು.
ಪುಟಿ ಎಲ್ಲಿಗೆ ಹೋಯ್ತಿದಿ ಅಂದೆ. ಅಳ್ತಾ ನಿಂತ್ಕೊಂಡಿತ್ತು. ಆ ಕೆರೆ ಕಡೆಗೆ ಹೋಯ್ತಿದ್ಲಲ್ಲ, ನಾನಾಗ ನಿಲ್ಸ್ಬಿಟ್ಟು ಮನೆ ಕರ್ಕೊಂಡು ಹೋಗ್ಬಿಟ್ಟು ಕುಣಿಸ್ಬಿಟ್ಟು ಕೇಳಿದ್ಕೆ ಹಂಗಂತು ಕನಕ, ನನ್ನ ಮದುವೆ ಆಗುವಂತಾರೆ ಮೈಸೂರಿಗೆ. ನಾನು ಅವ್ನು ಬಿಟ್ಬಿಟ್ಟು ಇನ್ನೊಬ್ಬನ ಮದುವೆ ಆಗ್ಬೇಕಾ? ನಾನು ಆಗಕ್ಕಿಲ್ಲ, ನಾನು ಯಾರಿಗೂ ಬೇಡ, ನಾನು ಬದುಕಿದ್ದೆ ಏನು ಪ್ರಯೋಜನ, ನಾನು ಸಾಯ್ಬೇಕು ಕಣಜ್ಜಿ, ಸಾಯ್ಬೇಕು ನಾನು ಅಂತ ಏನು ಒಳ ಹಿಡ್ದ್ಬಿಡ್ತು. ಅಯ್ಯೋ ನನಗೆ ಹೊಟ್ಟೆ ಹುರಿದೋಯ್ತು ಅತ್ತಾಗೆ. ಅಯ್ಯೋ ನಿನ್ನ ಬಾಲಿಟ್ಟಕ್ಕ ಅದಕ್ಕವ ಅಂದ್ಬಿಟ್ಟು ನಾನು ನಮ್ಮ ಮನೇಲಿ ಇರ್ಸ್ಬಿಟ್ಟು ಬಂದೆ ಕನಕ. ನಿನ್ ಕುಟಿ ಹೇಳದ ಅಂದ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಹೆಣ್ಣು ಪಾಪ. ಆ ಮುಂಡರ್ಗೆ ಲೋಪರ್ ಮುಂಡರ್ಗೆ ಗುರ್ಸಟ್ಟಿಗೆ ಗೊತ್ತಾಗಕ್ಕಿಲ್ವಕ್ಕ ಲೋಪರ್ ಮುಂಡರ್ಗೆ. ಅವ್ರು ಮುಂಡೆ ನೋಡ್ರೆ ಹಂಗೆ ಅದ್ಗೆಟ್ಟು ಹೋಗೋಳೆ, ತಿರ್ಗಾ ಮಗಳನ್ನ ಹಂಗೆ ಅದ್ಗೆಡ್ಸಕ್ ನಿಂತವಳಲ್ಲ. ಮೀನಾಕ್ಷಿಗೆ ಬುದ್ಧಿ ಬೇಡ್ಬೇಕ ಹೇಳ್ತಿಲ್ಲ ನೀನು? ಅವ್ನು ಕುಟ್ಟು ಸೇರ್ಕೊಂಡು ಸೇರ್ಕೊಂಡು ಗುರ್ಸಟ್ ಮುಂಡೆಂಗೆ ಆತಾಳಲ್ಲ ಆ ಹೆಣ್ಗೆ ಪಾಪ. ಏನು ಕಂದ ಹೆಣ್ಗೆ ಇನ್ನೊಂದು ಮದುವೆ ಮಾಡ್ತೀವಿ ಅಂದ್ಬಿಟ್ಟು ಏನೇನೋ ಹೇಳ್ಬಿಟ್ಟು ನಾನು ಇರ್ಬೇಕಾ, ಇನ್ನೊಂದು ಸತಿ ಮದುವೆ ಆಗ್ಬೇಕಾ ನಾನು? ನಾನು ಹಿಂಗೆ ಮಾಡ್ತಾವ್ರೆ ನನಗೆ ಇರಕ್ಕಲ್ಲಿ ನೆಮ್ಮದಿ ಕೊಡ್ತಾಯಿಲ್ಲ, ನನಗೆ ಬದುಕಬೇಡ್ದು ಕಣಜ್ಜಿ, ನಾನು ಯಾರಿಗೂ ಬೇಡ, ನಾನು ಯಾರಿಗೂ ಬೇಕಾಗಿಲ್ಲ, ನಾನು ಮಾಡಿದ ತಪ್ಪಿಗೆ ಎಲ್ಲರಿಂದ ನಾನು ಇಷ್ಟರ ಅದೇ, ನಾನು ಸಾಯ್ಬೇಕು ನಾನು ಸಾಯ್ಬೇಕು ಅಂದ್ಕೊಂಡು ಏನು ಹೊಸಿ ಹೇಳ್ತಿತ್ತಿಲ್ಲ. ನಾನೇ ಸುಮ್ಕಿರ ಬೇಡ, ಸುಮ್ಕಿರ ನೀನು ಯಾಕತ್ತೀಯ, ನಿನಗೆ ಯಾರು ಇಲ್ವಾ ನಿನಗೆ ಯಾಕತ್ತೀಯ ಅಂದ್ಬಿಟ್ಟು ಸುಮ್ಮನಿರ್ಸ್ದೆ. ಅಲಕನ್ ಚೆನ್ನಕ ಹಿಂಗೆ ಜಯಕ ಹಿಂಗೆ ಬುದ್ಧಿ ಕಲಿಯೋದೇವಳು ಬಾಯಲ್ಲಿ ಮುನ್ನಾಕ ಇವಳ. ಅಲ್ಲ ಕಾಳಿಗೇನು ಬುದ್ಧಿ ಇಲ್ವಾ? ಅವೆಣ್ಗೆ ಇನ್ನೊಂದು ಸತಿ ಮದುವೆ ಆಗುವಂತ ಕುಂತಿದ್ದಾಳಂತಲ್ಲ, ಏನು ಸಂಸಾರಸ್ಥರು ಕುಲ್ವಾಕಾಯಿ ಮುಂಡ್ಯಾರು ಇವರು, ಲೋಪರ್ ಮುಂಡ್ಯಾರು ಇವರು, ಏನು ಅನ್ಕೊಬಿಟ್ಟಿದಾರು? ಮದುವೆ ಅಂದರೆ ಏನು ಸದ್ರ ಅನ್ಕೊಂಡಿದ್ದಾರಕ್ಕ, ಹೆಂಗ್ ಬೇಕಾರ ಆಗ್ಬೋದಾ? ಒಂಚೂರು ಬುದ್ಧಿ ಗಿದ್ದಿ ಏನು ಇಲ್ಲ ಕಂದ್ಬಿಡು ಮುಂಡವಕ್ಕೆ, ದರದ್ರ ಮುಂಡವಕ್ಕೆ. ನನ್ಗೆ ಗೊತ್ತು ಕನಕ ಹಿಂಗೆ ಏನಾರ ಆಯ್ತದೆ ಅಂತ. ಅಯ್ಯೋ ಅಲ್ಲ ಕನಕ, ಮುಂಡ್ಯಾರ್ಗೆ ಮಾನ ಮರೋದಿಲ್ಲ ಲೋಪರ್ ಮುಂಡ್ಯಾರ್ಗೆ ಹೇಳ್ತೀಯಲ್ಲ ನೀನು, ದರದ್ರ ಮುಂಡ್ಯಾರ್ಗೆ. ಅಲ್ಲ ಕನಕ, ಬೆಣ್ಣಿನ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಏನ್ ಗತಿ? ಎಲ್ಲಿದ್ದಳ ಈಗ? ಮನೆ ತವ ಅವಳೆ ನಮ್ಮ ಮಟ್ಟೆವ್ರು ಇದ್ರು ನೋಡ್ಕೊಳ್ಳಿ ವಿಷಯ. ಜಯಕ್ಕನ್ಗೆ ಹೋಗಿ ವಿಷಯ ತಿಳಿಸ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದೆ ಕನಕ. ನಿನ್ಗೆ ಹೇಳಿಲ್ಲ ನೀನು ಅನ್ಕೊಳಕಿಲ್ಲ, ನಾನು ಏನಾದ್ರು ನೋಡಿಲ್ಲ ಅಂದ್ರೆ ಕೆರಗ್ ಬಿದ್ಬಿಡೋದು ಕನಕ ಇವತ್ತು ಹೆಣ್ಣು ಪಾಪ. ಯಾಕೋ ಹೆಂಗೆ ಮಾಡೋದು? ನಡಿ ನಡಿ, ಮೊದಲು ಏನಾರ ಅಲ್ಲಿ ಒಂಚೂರು ಬೆಣ್ಗೆ ಧೈರ್ಯ ಹೇಳ್ಬಿಟ್ಟು ಕರ್ಕೊಬಂದು ಇರ್ಸ್ಕೊಳ್ಳಿ ಮನೇಲಿ, ಇನ್ನೇನಕ್ಕ ಸಾಯ್ಲಿ ಅಂತ ಬಿಡಕ್ಕದಕ್ಕ. ಮುಂಡೆ ಮಾಡ್ಕೊಂಡಿದ್ದ ಕೆಲ್ಸಕ್ಕೆ ಇವತ್ತು ನನ್ನ ಮಗ ಕಣ್ಣೀರ ಕೈ ತೊಳ್ಕೊಂಡ ವೈದ್ಯನು ಗೋವಿಂದನುವೆ, ಅವನು ಎದ್ದಿಲ್ವಂತ ಕನಕ ಮೇಕೆ, ಅವನು ಎದ್ದಿಲ್ವಂತ ಹೇತ್ನೆ ಮಾಡ್ಕೊಂಡು ಹಿಂಗೆ ಮಾಡೋದ್ಲಲ್ಲ ಹಿಂಗೆ ಮಾಡೋದ್ಲಲ್ಲ ಅನ್ಕೊಂಡು ನೆನೆ ದಿವಸ ಅಂಗಡಿಗೆ ಹೋಗ್ದಾನೆ ಕದನು ಮುಚ್ಚಿಬಿಟ್ಟು ಮನೇಲಿ ಮಲಗಿದ್ನಂತೆ. ಆಗ ನಮ್ಮ ಬೀಗ್ತೀನಿ ದೊಡ್ಡ ಬೀಗ್ತೀನಿ ಹೋಗಿ ಬುದ್ಧಿ ಹೇಳಿ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ಕಣಪ್ಪ ನೀನು ಸುಮ್ಕಿರು ಅಂದ್ಬಿಟ್ಟು ಎಲ್ಲ ಧೈರ್ಯ ಹೇಳಿದ್ಕೆ ಈಗೇನೋ ಸುಮಾರಾಗಿ ಇದ್ದಾನಂತೆ ಅಕ್ಕ. ಇವೆಲ್ಲನೂ ಕೇಳಿದ್ರೆ ಒಯ್ದ ಒಸಿ ತಲೆಗೆಡ್ಸ್ಕೊಂಡದ ಇನ್ನುವೇ. ಈ ಮುಂಡೆ ಮಾಡ್ಕೊಬಾರ್ದೆಲ್ಲ ಮಾಡ್ಕೊಬಿಟ್ಟು ಲವ್ ಪ್ರೀತಿ ಅದು ಇದು ಅನ್ಕೊಬಿಟ್ಟು ಅಜ್ಜಿ ಮನೆ ಬಂದು ಸೇರ್ಕೊಂಡು ಈ ಮುಂಡೆ ಅದೇನು ಸದ್ರ ಕೊಟ್ರು ಓಡೋದ್ಲು. ಇವತ್ತು ಕರ್ಕ ಬಂದು ಇಸ್ಕೊಂಡವ್ರಲ್ಲ ಸಾಚವಾಗಿರೋರಂಗೆ ಇರ್ಸ್ಕೋಬೇಕು. ಆಮೇಲೆ ಕೆರೆಗೆ ಬೀಳಂಗೆ ಮಾಡ್ಬೇಕಾಕ ಇವರು. ಒಂದ್ ಸತ್ ಮದ್ವೆ ಬಂದ್ಮೇಲೆ ತಿರ್ಗಿ ಅಂತೆ ಮದ್ವೆ ಯಾಕ ಬೆಣ್ಗೆ ಏನಾರ ಮಾತಾಡಿ ಕತಾಡಿ ಗಂಡ ಮನೆಗೆ ಸೇರ್ಸ್ತಾನೆ ಬಿಟ್ಟು ಅವ್ರೇನೋ ಬೇಡ ಅನ್ನೋ ಅದೇನೋ ಇಲ್ವಂತೆ ವೈದ್ಯನೇ ಊರಲ್ಲಿ. ಅದನ್ನು ನನ್ನ ಮಗ್ಳಂಗ ಅನ್ನಿಲ್ವಾ ಕೆಂಪಿ? ಇಲ್ಲ ಕಣವ, ಅವರು ಹೆಣ್ಣು ವೈದ್ಯನೇ ಎಲ್ಲ ಕಳಿಸ್ಬಿಟ್ಟಾರೆ ಓದಕ್ಕೆ, ಓದಕ್ಕೆ ಕಳ್ಸಿವಿ ಅನ್ಕೊಂಡು ನಾವೇನು ವಿಚಾರ್ಸಕ್ಕೆ ಹೋಗಿಲ್ಲ. ಜನ ಹಂಗೆ ಅಂತವ್ರೆ ಕಣವ, ಅದೇನೋ ಊರಲ್ಲಿ ಇಲ್ವಂತೆ ಅದೆಲ್ಲ ಹೋಗಿದಂತೆ ವೇದ ಅನ್ಕೊಂಡು ಜನ ಎಲ್ಲ ಮಾತಾಡ್ತಾವ್ರೆ ಅಂದ್ಬಿಟ್ಟು ನನ್ನ ಹೆಣ್ಣಂಗೆ ಅಂದ್ಲು. ನಾನು ಅಯ್ಯೋ ಬಿಡು ಸುಮ್ಮನಿರು, ಇಲ್ಲ ಅವಳಲ್ಲ ಇರಲಿ, ನೀನೇನು ಟೀಕೆ ಹಚ್ಕೊಂಡ್ರೆ ಕಷ್ಟ ಅನ್ಬೋಸ್ಲಿ ಸುಮ್ಕಿರ್ನೆ ಮಗ, ನೀನು ತಲೆಗೆಡ್ಸ್ಕೊಬೇಡ ಅಂದ್ಬಿಟ್ಟು ನಮ್ಮ ಹೆಣ್ಣಿಗೆ ಅನ್ನಕ. ಈಗ ನೋಡಕ ಇಲ್ಲಿ ಎಲ್ಲ ಆಡ್ತವ್ರ ಚಂದ ಚೆನ್ನಕ ಹೇಳ್ತೀಯಲ್ಲ ನೀನು, ಆ ಹೆಣ್ಣನ್ನ ಯಾವಾಗ ಇರ್ಸ್ಕೋಬೇಕಲ್ವಾ ಇವರು? ಅವ್ನು ಬಿಟ್ಟು ಇವ್ನು ಯಾರು, ಇವ್ನು ಬಿಟ್ಟು ಅವ್ನು ಯಾರು ಅನ್ನಂಗೆ ಮದುವೆ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಚಂದ ಬುದ್ಧಿನೂ ದಿಕ್ಕುವೆ. ಏನು ಬುದ್ಧಿ ಇಲ್ವಾ ಇವ್ರಿಗೆ? ಸಣ್ಣಕ್ತಿ ಮುಂಡೆವು ಹಿಂಗೆ ಬುದ್ಧಿ ಕಲ್ತ ಚಂದವಕ್ಕ. ಅವ್ವ ಅವ್ವ ಅವ್ವ. ಸದ್ಯಕ್ಕೆ ನಡಿ. ಮನೆ ತವಿದ್ದಾಳ. ಏನು ಹೊಸಿ ಹೇಳ್ತಿತ್ತಿಲ್ಲ, ನಾನು ಕೈ ಹಿಡ್ಕೊಂಡು ಎಳ್ಕೊಬಿಟ್ಟೆ. ಹೋಯ್ತಿದ್ಲಲ್ಲ ದಡ ದಡನೆ, ನಿಂತ್ಕೊಂಡು ನಿಂತ್ಕೊಂಡು ನಿಂತ್ಕೊಳ್ಳೋಳು. ಆ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗಿ ಮನೆಗೆ ಕೂಡಾಕ್ಬಿಟ್ಟು ನಮ್ಮ ಹೊಟ್ಟೆನಿದ್ದ ಇಲ್ಲೇ ಊಟ ನುಡಿತಿಲ್ವಂತೆ ಪಾಪ ಬೆಣ್ಣು. ಆಗ ಊಟ ಮಾಡವ ಅಂದೆ, ಬೇಡ ಬೇಡ ಅಂತಿತ್ತು. ಈಗ ಕೊಟ್ಬಿಟ್ಟು ಊಟ ಮಾಡ್ತಾ ಇರೋ, ಬತ್ತೀನಿ ಹೊಸಿ ಹೋಗ್ಬಿಟ್ಟು ಅಂದ್ಬಿಟ್ಟು ನಮ್ಮ ಹೊಟ್ಟೆನ ಕಾಯ್ಕೊಂಡು ಕೂತಿರೋಬಿಟ್ಟು ಕುಣಿಸ್ಬಿಟ್ಟು ಬಂದಿನಿ ಅಕ್ಕ. ನಡಿ, ಏನು ಬೊಯ್ಯಕ್ಕೋ ಬೇಡಕ್ಕ. ಪಾಪ ನೊಂದಿ ಬೆಂದದೆ ಈಗ್ಲಿಂದ ಈಗಲೇ. ಏನೋ ಮಕ್ಕಳು ತಿಳುವಳಿಕೆ ವಯಸ್ಸಲ್ಲಿ ಏನೋ ತಪ್ಪು ಮಾಡ್ಬಿಟ್ಟವೇಕ. ದೊಡ್ಡವರಾದ್ರೆ ನಾವು ಸಂಸ್ಬೇಕು ಹೊರ್ತು ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ ಆಯ್ಕಿಲ್ಲ. ನಡಿ, ಅದೇ ಹೊಸಿ ತಿಳುವಳಿಕೆ ಹೇಳ್ಬಿಟ್ಟು ಹಿಂಗೆಲ್ಲ ಆಡ್ಬಾರ್ದು ಕಣವ, ಒಳ್ಳೆ ರೀತಿಲಿ ಬುದ್ಧಿ ಕಲಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅದೇನು ನೋಡಿ ನಡಿಯಕ್ಕ. ಅಯ್ಯೋ, ನಾನ್ಯಾಕವ ಮಾತಾಡನೆ, ನಾನು ಯಾಕೆ ಮಾತಾಡನೆ? ಸರಿ ನಡಿಯಕ್ಕ, ಮನೆಗಾರ ಕರ್ಕ ಬಂದು ಇಸ್ಕೊತೀನಿ. ಯಾರು ಕೊಟ್ಟು ಹೇಳ್ಬೇಡ ಕನಕೋ, ನಾಚಿಕೆ ಆಡ್ಕತ್ತಾರೆ. ಏನು ಹೇಳಕ್ ಹೋಗ್ಬೇಡ ಯಾರು ಕೊಟ್ಟುವೆ. ಮುಂಡೆರ್ಗೆ ಮಾನ ಮರುವದಿ ಹುಟ್ಟಿದಾರ ಕಲ್ ಓಪರ್ ಮುಂಡೆರು. ಅವು ಮುಂಡೆ ಮಾತು ಕಟ್ಕೊಂಡು ಅವಳ ಜೀವನ ಹಾಳು ಮಾಡ್ಕೊಂಡು ಇಲ್ದಲ್ದನೆ ಈ ಮಗಿನ ಜೀವನ ಹಾಳು ಮಾಡಕ್ ನಿಂತವ್ರಲ್ಲ. ನನ್ನ ಮೊಮ್ಮಗನ ಬಿಟ್ಟು ಓಡ್ ಬಂದ್ಬಿಟ್ಟು ಯಾವನ್ನ ಕಟ್ಕೊಂಡು ಅವಳು ಬಾಳ್ತಿರ ಬಾಳ್ ಸಾಕಾಕಿಲ್ವಾ? ಮಗಳನ್ನು ಅದೇ ಬಾಳಗ್ ಹಾಕ್ಬೇಕಕ್ಕ. ಅವಳು ಮಾನ ಮರೋದಿಲ್ವಾ? ನಾನಾರು ಕೆಟ್ಟಿವ್ನಿ, ನನ್ನ ಮಗಳಾರು ನೆಮ್ಮದಿ ಬಾಳ್ಟ ಮಾಡ್ಕೊಂಡು ಹೋಗ್ಲಿ ಅನ್ನೋದು ಜ್ಞಾನ ಬಿಡ್ಬೇಕ. ಹೇಳ್ತೀಯಲ್ಲ ನೀನು, ಪಾಪತೆ ಕೆಲವು ಮತ್ತೆ ನನಗೆ ಯೋಗ್ಯತೆಗೆ ಎಷ್ಟು ಬೆಂಕಿ ಕಾ.
ಕಾಣೆ ಕನವ ಕಾಣೆ ಕಿತ್ತೋದ್ ಮುಂಡೇರು. ನಾನು ಕೂಟೆ ಜಗಳಕ್ಕೆ ಬಂದವಳೆ, ಹೆಣ್ಗೆ ಫೋನ್ ಕೊಟ್ಟಿರೋದಕ್ಕೆ ಕನಕ ಅಂತೆ ಮುಂಡೆ ಇಂತೆ ಮುಂಡೆ ಅಂತ. ನಾನು ಸರಿ ಇಳ್ಸಿವ್ನಿ. ಇನ್ನೊಂದು ದಿವಸ ಯಾವ ಥರ ಚೆನ್ನಕ ಪನ್ನಕ ಅನ್ಕ ಬತ್ತಾಳಲ್ಲ, ಆಗಿಳಿಸ್ತೀನಿ ಮರುವದಿಗೆ. ಈಗೇನು ಮಾತು, ಆಗಿಳಿಸ್ತೀನಿ. ಬಕ ಬಾವೇನ ಕರ್ಕ ಬರ್ಬೇಕು ಮನೆಗೆ. ಕರ್ಕ ಬಂದು ಇಸ್ಕೊಳ್ಳಿವ ಬಾಕ, ಒಂಚೂರು ಬುದ್ಧಿ ಹೇಳ್ಬಿಟ್ಟು ಇಸ್ಕೊಳ್ಳಿವ ಬಾ. ಪಾಪ ಒಂದೇ ಕೆರೆಗೆ ಬಿದ್ಬಿಡೋದು ಕನಕ. ನಾನು ನೋಡ್ದೆ ಹೋಗಿದ್ರೆ ಅಯ್ಯೋ ನನಗೆ ಜೀವನ ನಡ್ಗೋಯ್ತಗೆ.
ಹ್ಞೂ, ನಡಿಯಕ್ಕ, ನಡಿ ನಡಿ, ಕರ್ಕ ಬರ್ತೀನಿ ಮನೆಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.